ಏನು ಸಾಹೇಬ್ರ ಹಂಗೆ ನೋಡ್ಕೊಂಡು ಕೂತಿದ್ದೀರಿ? ಸುಮ್ಕೆ. ಏನು ಸುಮ್ಕೆ, ಮನ್ಗೂ ಹಾಕಿಲ್ವೇ? ಹಾಂ, ಏನ್ರೆ ಹಂಗಾರೆ ಇದು ಮನೆ ಅಲ್ವೇ? ಇದು ಮನೆನೇ, ಆದರೆ ನಮ್ಮ ಮನೆ ಅಲ್ಲ, ನಮ್ಮ ಅಪ್ಪನ ಮನೆ. ನೀವು ಮನೆಗೆ ಹೋಗಕ್ಕಿಲ್ವೇ ಅಂದಿದ್ದು. ಯಾಕೋ ಸಾಹೇಬ್ರು ತಮಾಸೆ ಮಾಡಂಗೋರೆ? ತಮಾಸೆನೂ ಇಲ್ಲ, ಅಮಾಸೆನೂ ಇಲ್ಲ. ಇದು ಮನೆಯ ಅದು ಮನೆಯ, ಇಲ್ಲಿದ್ರು ನಡೀತದೆ, ಅಲ್ಲಿದ್ರು ನಡೀತದೆ. ಓ, ಹಂಗಂದ್ರೆ ಏನು ಅರ್ಥ? ಅಯ್ಯೋ ದಡ್ಡಿ, ಏನ್ರಿ ಹಂಗಂದ್ರೆ ಅರ್ಥ? ಇವತ್ತು ನಾನು ಇಲ್ಲೇ ಇರ್ತೀನಿ ಅಂತವ. ಏನು ಬೇಕಾಗಿಲ್ಲ, ಸುಮ್ಕೆ ಮನೆಗೆ ಹೋಗ್ರಿ. ಅವಜ್ಜಿ ಒಂದೇ ಇರ್ತದೆ. ನೀವು ಇವಾಗ ಇಲ್ಲಿರೋದು ಚೆನ್ನಾಗಿರಕ್ಕಿಲ್ಲ, ನೋಡಿದವ್ರು ಏನಂತಾರೆ, ಸುಮ್ಕೆ ಹೋಗ್ರಿ. ನೋಡು ಏನ್ರೇ, ನಾವು ನೋಡಿದವ್ರಿಗೋಸ್ಕರ ಬದುಕಕ್ಕಿಲ್ಲ, ನಮಗೋಸ್ಕರ ಬದುಕ್ತೀವಿ. ನಮ್ಗೆ ಹೆಂಗೆ ಬೇಕೋ ಹಂಗೆ ಬದುಕನ. ನಾನಿವತ್ತು ಇಲ್ಲೇ ಇದ್ದೇನೆ ನೋಡಿ. ನನ್ಗೆ ಆಮ್ಯಾಗ ಸಿಟ್ಟು ಬರ್ಸ್ಬೇಡ್ರಿ, ಹೇಳಿದ್ರೆ ಬೇಡ ಅಂತವಾ. ಅದು ಅಲ್ದೆಯಾ, ಅವಜ್ಜಿ ಒಂದೇ ಇರ್ತದೆ, ಹೋಗ್ರಿ ಸುಮ್ಕೆ. ಅಯ್ಯ, ಅವಜ್ಜಿ ಇದ್ರೆ ಹೆದರ್ಕೆನೆ? ನಾವು ಹಾಸ್ಪಿಟ್ಲಲ್ಲಿ ಇದ್ದಾಗೆಲ್ಲ ಇರ್ಲಿಲ್ವೇ? ಸಿದ್ದಪ್ಪ ಮನೆಯವ್ರು ಅವರೇ ನಡ್ಕೋತಾರೆ ತಗೋ. ಅದು ಅಲ್ಲದೆ ಅಜ್ಜಿ ಒಬ್ಳೆ ಮನೆ ಕಳಕಿಲ್ವಂತೆ, ಹುಡುಗಿ ಬಂದು ಮನೆ ಕತ್ತದಂತೆ. ಇನ್ಯಾಕೆ ಹೆದರ್ಕೆ? ಇನ್ನೂ ದಿಟ ಹೇಳ್ಬೇಕಂದ್ರೆ ನನಗೆ ಹೆದರ್ಕೆ, ಒಬ್ಬನೇ ಇಲ್ಲಿಂದ ಅಷ್ಟು ದೂರ ಮನೆಗೆ ಹೋಗೋಕೆ. ಅದು ಆ ತೋಟದ ದಾರಿಲಿ ಇನ್ನೂ ಭಯ ಆಗಲ್ವಾ? ಆಹಾಹಾ, ಇಂಥ ನಾಟಕಕ್ಕೇನು ಕಮ್ಮಿ ಇಲ್ಲ ನಿಮಗೆ ಭಯ. ತೋಟದ ದಾರಿಲಿ ರಾತ್ರಿ ಎರಡು ಗಂಟೆಲಿ ಹೋಗೋರಿಗೆ ಈಗ ಭಯ ಆದತ್ತೆ. ಸುಮ್ಕೆ ಬಿರ್ನೆ ಎದ್ದೋಗ್ರಿ. ನೀನು ಯಾವ ಸೀಮೆ ಅಂದರೆ ಯಾರು ಇರ್ರಿ ಅಂದರೆ ನೀನು ಎದ್ದೋಗ್ರಿ ಅಂತಿ. ಇದೇ ಮಾವನ ಮನೇಲಿ ಅಳಿಯನ್ ಕೊಡೋ ಮರ್ಯಾದೆ. ಮಾವನ ಮನೇಲಿ ಅಳಿಯನ್ಗೆ ಬೆಳಗ್ಗೆಯಿಂದ ಸಂಜೆ ಗಂಟೆ ಕೊಡ್ತಾರೆ, ಸಂಜೆ ಮೇಲೆ ಕೊಡಕ್ಕಿಲ್ಲ. ಮಾವನ ಮಗಳು ಹೇಳ್ತಿರೋದು ಸುಮ್ಕೆ ಮನೆಗೆ ಹೋಗ್ರಿ. ಮೂರು ತಿಂಗಳ ಗಂಟ ಇಲ್ಲಿ ಉಳ್ಕೊಳ್ಳೋಕೆ ಹೋಗ್ಬೇಡ್ರಿ. ನಿಮ್ಮ ಅವನ ಕರೆದು ಹೇಳ್ತೀನಿ ತಾಳು, ನಿಮ್ಮ ಮಗಳಿಗೆ ಅಂತಾಳೆ ಅಂತ. ಅಳಿ ಅಂದರೆ ಓ ಅತ್ತಮ್ಮ, ನಿಂದವ್ರ ಮನದಲ್ಲಿ ಏನು ಹೇಳಿ? ಅಯ್ಯಯ್ಯಪ್ಪ, ನನ್ನನ್ನು ಯಾಕೆ ನಿನ್ಸ್ಕೊಂಡ್ರಿ? ಏನಿಲ್ಲ, ಊಟಕ್ಕೆ ಬನ್ನಿ ಅಂತವ. ಇವ ಏನು ಬೇಡ ಸುಮ್ಕಿರು, ಅವ್ರು ಮನ್ಗೋಯ್ತಾರೆ, ಅಜ್ಜಿ ಮಾಡಿರ್ತದೆ. ಏನೇ ತಾಯಿ ಹಿಂಗಂತಿ, ಮನೆಗೆ ಬಂದ ಅಳಿಯನ ಉಪವಾಸ ಕಳ್ಸಾರೇನೆ? ನೋಡ್ರತೆ, ಅಷ್ಟೊತ್ತಿನ ಹಂಗೆ ಮಾತಾಡ್ತಾಳೆ ನಿಮ್ಮ ಮಗಳು. ಇವ ನಿಂಗೇನು ಓದಾಕಿಲ್ಲ, ಸುಮ್ಕೆ ಹೋಗಿಲ್ಲಿಂದ. ಇದ್ಯಾಕೆ ಇವಳು ಹಿಂಗಾಡ್ತಾಳೆ? ಅಳಿ ಅಂದರೆ ಬನ್ನಿ, ತಟ್ಟೆ ಹಾಕ್ತೀನಿ, ಅವಳ ಮಾತೇನು ಕೇಳಿರಿ. ಸುಮ್ಕಿರಕ್ಕಾಕಿಲ್ವಾ? ಅವನ ಮುಂದೆ ಎಲ್ಲ ಹಂಗೆ ಆಡ್ತೀರಾ? ಸುಮ್ಕೆ ಇವು ಊಟ ಮಾಡ್ಬಿಟ್ಟು ಹೋಗ್ರಿ ಅಷ್ಟೇ. ಏನ್ರೆ ದಿಟ್ಟವಾಗ್ಲೂ ಹೋಗ್ಬೇಕೇ? ಹೋಗ್ಲೇಬೇಕೇ? ಹೋಗ್ಬೇಕು ಹೋಗ್ಬೇಕು ಅಷ್ಟೇ. ಲೇ ಪೂರ್ಣಿ, ಒತ್ತಾಯ್ತು, ಬಾರೆ ಬೇಗ, ಎಷ್ಟು ತಡ ಮಾಡ್ತೀಯ? ಬಂದೆ ಬಂದೆ, ಒಂದು ನಿಮಿಷ ಇರ್ರಿ, ಅದು ಯಾಕಂಗ ಬಡ್ಕತ್ತಿದ್ದೀರಿ? ಅಲ್ಲ ಕಣೆ, ನಾನು ಆಚೆಗೆ ಹೋಗೋನು ಬಿಡ್ದಿರಾ ಬರ್ರಿ ಬರ್ರಿ ಅಂತ ಕರಿತೀಯ. ಈಗ ನೋಡು, ನನಗೆ ತಡ ಆಯಿತು, ಆಚೆ ಕೆಲಸದ ಅಂದ್ರೂ ಒಳಗೆ ಸೇರ್ಕೊಂಡು ಏನು ಮಾಡ್ತಿದ್ದಿ? ನಿಂದ ಅಣಿಯಲ್ಲ. ನೀನು ಈಗ ಇನ್ನು ಐದು ನಿಮಿಷದಾಗ ಇಲ್ಲಿರ್ರಿ, ನಾನು ನಾನು ಹೊಂಟೆ. ಆಮೇಲೆ ಏನಾರ ಅಂದರೆ ನಾನು ಸುಮ್ಕಿರಕ್ಕಿಲ್ಲ. ಈಗ ಕಾಯ್ತಾ ಇದ್ದೀನಿ, ಕಾಯ್ಸ್ಕೊಂಡು ಕೂತೋಳು ಒಳಗಡೆ. ನಾನು ಬಂದು ಅರ್ಧ ಗಂಟೆ ಆದರೂ ಇವಳು ಮಾತ್ರ ಈಚೆ ಬರೋಕ್ಕಾಗಿಲ್ಲ. ದೇವಸ್ಥಾನಕ್ಕೆ ಹೋಗಕ್ಕೆ ಎಂಥದೇ ರೆಡಿ ನಿಂದು? ಅಯ್ಯಯ್ಯ, ಏನಂಗೆ ಬಡ್ಕತ್ತಿದ್ದೀರಿ? ಸುಮ್ಮನೆ ಇರಿ, ನಿಮ್ಮ ಕೂಗಾಟಕ್ಕೆ ಇಡೀ ಬೀದಿಯವ್ರು ಬಂದ್ಬಿಡ್ತಾರೇನೋ. ಹಾಂ, ನನ್ನ ಕೂಗಾಟಕ್ಕೆ ಇಡೀ ಬೀದಿಯವ್ರು ಬಂದ್ರು ನೀನು ಮಾತ್ರ ಬರಬೇಡ ಆಚೆಗೆ. ಅಬಾ ಬಾ ಬಾ ಬಾಬಾ, ಏನು ಗಂಟ್ಲು ಕಂಡ್ರಿ ನಿಮ್ಮದು? ಒಂದೇ ಸಮಕ್ಕೆ ಹಂಗೆ ಬಡ್ಕೊಬಿಡ್ತೀರಲ್ಲ. ಏನು ಗಂಡಸ್ರಂಗೆ ಹೆಂಗಸಕ್ಕೆ ಏನು ಕೆಲಸ ಇರಕ್ಕಿಲ್ಲ, ರೆಡಿಯಾಗಿ ನಿಂತ್ಬಿಡೋಣ ಅಂತೆ. ನಾವು ಮನೆ ಕೆಲಸ ಮಾಡಿ ನಾವು ರೆಡಿಯಾಗಿ ಬರೋದು ಬೇಡವೆ? ಆಚೆ ಗಂಡ ಹೆಂಡತಿ ಜೊತೆಗೆ ಹೋಗಾಗ ಹೆಂಗಂದ್ರೆ ಹಂಗೆ ಹೋಗ್ಬಿಟ್ರೆ ನೋಡಿದವ್ರು ಏನಂತಾರೆ ನನ್ನ? ಹಾಂ, ಮದುವೆ ಹೆಣ್ಣು ನೀನು, ಜೊತ್ಕೋ ಹಂಗೆ ಹಿಂಗೆ ಹೋಗ್ಬಿಟ್ರೆ ಏನು ಅಂದ್ಬಿಡ್ತಾರಂತೆ ನೋಡಿದವರು. ಈ ನೀನೇನು ಇವಾಗ ನೆನೆ ಥರ ತಲೆ ಹಿಡ್ಸ್ಕೊಬಂದ?
ಏ ಸುಮ್ಕೆ ಇರ್ರಿ ನೀವು. ಒಳ್ಳೆ ಜೊತೆಗೆ ಗಂಡ ಹೆಂಡತಿ ಹೋಗುವಾಗ ಇಡು ಜೋಡು ನೋಡು ಹೆಂಗದೆ ಅನ್ಬೇಕು. ನೀವು ಆಚೆಗೆ ಹೋಗೋರು ಇಷ್ಟು ಚಂದಾಗಿ ರೆಡಿಯಾಗಿ ಹೋಗ್ತೀರಾ, ನಾನು ಮನೇಲಿದ್ದೋಳು ಅಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಬಂದ್ಬಿಟ್ರೆ ಅಯ್ಯ ಎಲ್ಲೋಡು ಅವ್ನು ಹೆಂಗವನೆ ಅವಳು ಹೆಂಗವಳೆ ಅಂತಾರೆ ಗೊತ್ತೇನು? ಅಯ್ಯೇ ಒಂದು ಮಗ ಆಯ್ತ್ಮೇಲೆ ಇನ್ನೆಂಗಿರ್ತೀಯ? ನೀವಾಗ ಗೊತ್ತು ಕೇಳೋರಿ ಮಾತ, ನಾನು ನೋಡೋರಂಗೆ ಕಾಣಿನೇ ಇಲ್ಲ. ಇನ್ನು ಹೈಸ್ಕೂಲ್ ಬಿಟ್ಟು ಈ ಕಾಲೇಜಿಗೆ ಸೇರೋ ಹುಡುಗಿ ಹೆಂಗೆ ಕಾಣ್ತಿ? ಸುಮಕ್ ಬಾ. ಅಯ್ಯಯ್ಯಯ್ಯ ಏನು ಒಂದೇ ಸಮಕ್ಕೆ ಬಡ್ಕತ್ತೀರಪ್ಪ, ಆ ನೆಟ್ಟಿಗೆ ಒಂದು ನೆಕ್ಲೆಸ್ ಹಾಕೊಳಕ್ಕೂ ಬಿಡ್ಲಿಲ್ಲ. ಓ ಅಕ್ಕ, ನೀನು ಪ್ಯಾಸನ್ಸು ಮಾಡಕ್ಕೆ ಹೋಯ್ತಾ ಇದ್ದೆ ದೇವಸ್ಥಾನತವ? ದೇವ್ರ ಪೂಜೆ ಮಾಡೋಕ್ಕಲ್ಲ, ಅಲ್ಲಿ ಬಂದಿರೋರ್ದು ಸೀರೆ ನೋಡು, ಒಡವೆ ನೋಡು, ಅವಳು ಹೆಂಗೆ ಬಂದವಳು ನೋಡು, ಇವಳು ಹೆಂಗೆ ಹೋಗೋಳು ನೋಡು, ಇದನ್ನೆಲ್ಲ ನೋಡ್ಕೊಂಡು ನಿಂತ್ಕೊಳ್ಳೋಕ್ಕೆ ದೇವ್ರು ಮಾಡ್ತೀರೋ ಇದನ್ನೆಲ್ಲ ನೋಡ್ತೀರೋ? ಅಯ್ಯೇ ನಿಮ್ಗೇನು ಗೊತ್ತು, ಸುಮ್ಕಿರ್ರಿ. ಮನ್ಸಿಂದ ದೇವ್ರು ಮಾಡ್ತಿರ್ತಾರೆ, ಅವ್ರ ಕಣ್ಣು ಇಂಥವನ್ನೇ ನೋಡೋದು. ಈಗ ಹೊಸ ಹೊಸ ಪ್ಯಾಸನ್ ಸೀರೆಗಳೆಲ್ಲ ಹೆಂಗೆ ಜನಕ್ಕೆ ಗುರ್ಸಿಗೋದು ಅಂದ್ಕೊಂಡ್ರಿ ಹಿಂಗೆಯ. ಒಂದೊಬ್ಳು ಪ್ಯಾಟಿಗೆ ಹೊಸ್ದಾಗಿ ಒಂದು ಸೀರೆ ಬತ್ತು ಅಂದರೆ ಅದನ್ನ ಒಬ್ಳು ಹುಟ್ಟಿದ್ಲು ಅಂದರೆ ಏನೋ ಎಲ್ಲಾರ ಮನೆ ಬಾಕ್ಲಿಗೆ ಹೋಗಿ ತೋರ್ಸ್ಕೊ ಬರ್ತಾಳ, ನಾನು ಇಂಥ ತಗೊಂಡಿದ್ದೀನಿ ಇದು ಹೊಸ ಪ್ಯಾಸನ್ ಸೀರೆ ಅಂತ. ಇಂಥ ಕಡೆ ಕುಟ್ಕೊಂಡವ್ರು ಅಲ್ಲಿ ಹೋತವ್ರ ಜನ ಹೆಂಗಸ್ರು ನೋಡ್ತಾರೆ, ಅವ್ರಿಗೂ ಆಸೆ ಆಯ್ತದೆ, ಹೋಗಿ ತಗೋತಾರೆ. ಇದರಿಂದ ಎಷ್ಟು ಜನಕ್ಕೆ ಎಷ್ಟು ಒಳ್ಳೇದು ಗೊತ್ತೇ? ಹೌದೌದು, ಭಾರಿ ಒಳ್ಳೇದು. ಅವ್ರ ಗಂಡಿರ ಜೇಬ್ಗೆಲ್ಲ ಇರ್ತದೋ ಇರಲ್ಲೋ ಕತ್ರಿ ಬೀಳ್ತದೆ, ಇವರು ಹೋಗಿ ಅಂಗಡಿ ಅವ್ನಿಗೆ ಲಾಭ ಮಾಡ್ಕೊಡ್ತಾರಲ್ಲ, ಅದೇ ಒಳ್ಳೇದು. ನಮ್ಮಂಥ ಗಂಡಿರು ಪಾಪ ಇಕ್ಳು ಹೆಂಡ್ತಿರ್ ಕಾಟ ತಡೆ ಹಾಕ್ತೀರ, ಅಲ್ಲಿ ಇಲ್ಲಿ ಅವು ಸಿಕ್ಕಿದುವೆ ಇವ್ರ ಸೀರೆಗೆ ಹಾಕ್ಬಿಟ್ಟು ಕೈ ಕಟ್ಕೊಂಡು ನಿಂತ್ಕೋಬೇಕು, ಇದು ಭಾರಿ ಒಳ್ಳೇದು. ಏ ಅದೇ ನಿಮ್ಗೆ ಗೊತ್ತಿರೋದು, ಒಂದು ಸೀರೆ ತಕ್ಕೊಳ್ಳೋದ್ರಿಂದ ಎಷ್ಟು ಜನಕ್ಕೆ ಲಾಭ ಸಿಗ್ತದೆ. ನೇಯ್ದೋನು ಸಿಗ್ತದೆ, ಮಾರ್ದೋನು ಸಿಗ್ತದೆ, ತಂದೋನು ಸಿಗ್ತದೆ. ಅರೆ ನಾವು ತಕೊಂಡು ಉಟ್ಕೊಳ್ಳೋದ್ರಿಂದ ನೋಡಿದವ್ರ ಕಣ್ಣಿಗೆ ಆನಂದ ಸಿಗಕ್ಕಿಲ್ವೇ? ಏ ನಮ್ಮನ್ನು ನಾವೇ ನೋಡ್ಕೊಂಡು ನಿಂತಿರ್ತೀವಿ, ನೋಡಿದವ್ರು ನಾವು ಚೆನ್ನಾಗಿ ಕಾಣಲಿ ಅಂತ ಉಟ್ಕೊಳ್ಳೋದು. ಓ ಭಾರಿ ಭಾರಿ ವೇದಾಂತ ಹೇಳ್ಬಿಟ್ಟೆ ಬಿಡು, ಇಂಥ ವೇದಾಂತ ನಾ ಕೇಳೇ ಇರಲಿಲ್ಲ. ಆ ದೇವಸ್ಥಾನದಲ್ಲಿ ಇಂಥದ್ದು ಒಂದು ಪ್ರವಚನನಾರ ಇಟ್ಕೊಂಡು ಕುತ್ಕೊಬಿಡು. ಅಯ್ಯ ಇಂಥ ಪ್ರವಚನಕ್ಕೆ ಹೆಂಗಸ್ರಿಗೇನು ಕಡಿಮೆ ಅಂತೀರಿ? ಪ್ಯಾಸನ್ ಮಾಡು ಅಂದರೆ ಸಾಕು, ಇವತ್ತು ಅಲ್ಲಿಂದ ದಿಲ್ಲಿ ಗಂಟೆ ಹೆಂಗಸ್ರು ಕೈಲೇ ಇರೋದು ಪ್ಯಾಸನ್ನು ಅಂದರೆ ಗೊತ್ತಾ? ಯಾವ್ದಾರು ಒಂದಾರ ಅನೌನ ಮಾತಾಡೆ ಪೂರ್ಣಿ. ಬಟ್ಟೆ ಉಟ್ಕೊಂಡು ಬೇರೆಯವ್ರು ನೋಡೋಕ್ಕೆ ಖುಷಿ ಕೊಡೋಕೆ ಬೇರೆಯವ್ರಿಗೆ ನಮ್ಮ ಜೇಬು ಕತ್ರಿ ಹಾಕೊಂಡು ನಾವು ಶೃಂಗಾರ ಮಾಡ್ಕೊಂಡು ನಮ್ಮ ಟೈಮ್ ವೇಸ್ಟ್ ಮಾಡ್ಕೊಂಡು ನಮ್ಮ ಕೆಲಸ ಕಾರ್ಯಗಳು ಬಿಟ್ಕೊಂಡು ಇದು ಒಳ್ಳೆ ಮಾತೇ? ಏ ಸುಮ್ ಕೂತ್ಕೊಳ್ರಿ ನೀವು ಒಳ್ಳೆ. ಇನ್ನು ನಿಮ್ಮ ಅಪ್ಪನ ತಾತನ ಕಾಲದಾಗ ಮಾತಾಡ್ಬೇಡ್ರಿ. ಈಗ ನೀನೇನು ತಿಂತಿದ್ಯಾ, ನೀನು ಎಷ್ಟಕ್ಕೆ ಬದುಕಿದ್ಯಾ ಅಂತ ಯಾರು ಬಂದು ನೀನು ಆಸ್ತಿ ಪೇಪರ್ ನೋಡೋದಾಗ್ಲಿ, ನಿನ್ನ ಮನೆಗೆ ಬಂದು ಏನದೇ ಏನಿಲ್ಲ ಅಂತ ಅಡುಗೆ ಮನೆ ಕ್ವಾಣೆ ತಲಾಸ್ ಮಾಡೋದಾಗ್ಲಿ ಮಾಡಲ್ಲ. ನೀನು ಹಾಕಿರೋ ಬಟ್ಟೆ ನೋಡಿ ಓಹೋ ಇವನು ಇಷ್ಟಕ್ಕೆ ಬದುಕೋನಂತ ಅಳದ್ಬಿಡ್ತಾರೆ. ಅಪ್ಪಿ ತಪ್ಪಿ ಏನೂ ಇಲ್ಲ ಅಂತ ತಿಳ್ಕೊ, ಅವ್ನು ಚೆಂದಾಗಿ ಬಟ್ಟೆ ಹಾಕೊಂಡು ಹೋಗಿದ್ನಾ ಅಲ್ಲಿಗೆ ಮುಗೀತು, ಅವನಿಗೆ ರಾಜ ಮರ್ಯಾದೆ ಸಿಕ್ತು ಅಂತವೆ. ಅದೇ ನೀನು ಎಷ್ಟು ಕಾಲ ಬದುಕಿರು ಹಳೆ ಬಟ್ಟೆ ಇಕ್ಕೊಂಡೋಗು, ಅವ್ನು ಬಟ್ಟೆ ನೋಡೋರು ಅವ್ನು ಹೋಗ್ತೆ ಗೊತ್ತಾಗ್ತಿಲ್ವಾ ಅಂತ ಅಂದ್ಬಿಟ್ಟು ಸೈಡ್ಗೆ ಹೋಗು ಅಂತಾರೆ. ಅಂತ ಕಾಲ ಈಗ. ಬಟ್ಗಿರೋ ಮರ್ಯಾದೆ ಒಟ್ಟಿಗೂ ಇಲ್ಲ ಏನೂ ಇಲ್ಲ. ಹೂ ಕಣ್ಣೆಲ್ಲವ ತಾಯಿ, ಅದಂಗೆ ಒಟ್ಟಿಗಿಟ್ಟಿಲ್ಲ ಅಂದ್ರೆ ಜುಟ್ಟು ಮಲ್ಲಿಗೆ ಹೂವು ಅಂತ ಹೊಟ್ಟೆ ಖಾಲಿ ಬಿಟ್ಕೊಂಡು ಮೇಲೆ ಐರನ್ ಬಟ್ಟೆ ಇಕ್ಕೊಂಡು ಹೋಗ್ಬಿಟ್ರೆ ಭಾಳ ಮರ್ಯಾದೆ ಕೊಟ್ಟು ಬಾರಪ್ಪ ಮ ಮುಂದಕ್ಕೆ ಅಂತಾರೆ. ಹ್ಞೂ ಮತ್ತಿನ್ನೇನು ಅನ್ಕೊಂಡ್ರಿ? ಈಗ ನೀನು ಸಾವಿರ ಕೋಟಿಗೆ ಬದುಕಿರು, ಎಲ್ಲರೂ ಒಂದು ಮದುವೆ ಫಂಕ್ಷನ್ಗೆ ಹೋಯ್ತೀಯ, ಎಂಥದಾರು ಹಳೆ ಬಟ್ಟೆ ಇಕ್ಕೊಂಡು ಅಯ್ಯೋ ಬಂದ ಬಾ ಕೂತ್ಕೋ ಅಂದ್ಬಿಟ್ಟು ಹೊಂಟೋಯ್ತಾರೆ. ಅದೇ ಹೊಸ್ ಚೆನ್ನಾಗಿ ಹಸನಾಗಿರೋ ಒಳ್ಳೊಳ್ಳೆ ಬಟ್ಟೆ ಇಕ್ಕೊಂಡು ಹೋಗು, ಅಯ್ಯೋ ಅವ್ನು ಎಂತಕ್ಕೆ ಬದುಕೋನೋ ನಮ್ಮೋನೋ ಅಲ್ವಾ ಅದು ಗೊತ್ತಿರೋಕ್ಕಿಲ್ಲ, ಬಾರಪ್ಪ ಕುತ್ಕೊಳ್ಳಪ್ಪ, ಫೋಟೋ ತೆಗ್ಸ್ಕೊಳಪ್ಪ, ಊಟ ಮಾಡಪ್ಪ, ಏನು ಚೆನ್ನಾಗಿರ್ತದೆ ಮಾತುಕತೆ ಅಂತೀರಿ.
ಇದು ನಿಮ್ಮಂಥವ್ರ ತಲೆಗೆ ಹೋಗಿಲ್ಲ, ಅದಕ್ಕೆ ನಮ್ಮಂಥವ್ರನ್ನ ನಿಮ್ಮಂಥವ್ರು ಗಟ್ಟಾಕದ್ ಭಗವಂತ. ಈಗ ನೋಡು, ನಮಗೆ ಮನೆ ಹಿಂಗಿರ್ಬೇಕು, ಗಂಡ ಮಕ್ಳು ಹಿಂಗಿರ್ಬೇಕು, ಅದರಲ್ಲೂ ನಿಮಗೆ ಮರ್ಯಾದೆ ಕೊಡೋದು ಹೆಂಡ್ತಿದ್ದೀರ್ನ ನೋಡಿ, ಅದನ್ನ ತಿಳ್ಕೊಳ್ಳಿ. ಈ ಮಾತು ಸುಳ್ಳೋ ಸುಳ್ಳಾರೆ ನಮ್ಮ ವೀಕ್ಷಕರು ಕಮೆಂಟ್ ಮಾಡಕ್ಕೆ ಹೇಳ್ರಿ. ಈಗ ಹೆಂಡ್ತಿ ಒಡವೆನ ಚೆನ್ನಾಗಿ ಇಕ್ಕೊಂಡು ಒಳ್ಳೆ ಬಟ್ಟೆ ಇಕ್ಕೊಂಡು ನಾಲ್ಕು ಜನರ ಮಧ್ಯೆ ಓಡಾಡಿದ್ರೆ ನೋಡು ಅವಳ ಗಂಡ ಏನು ಚೆನ್ನಾಗಿ ಸಂಪಾದನೆ ಮಾಡಿ ಹೆಂಡ್ತಿನ ಸಾಕ್ತವನೆ, ಅವಳು ಚಿನ್ನ ನೋಡು, ಅವಳು ಸೀರೆ ನೋಡು ಅಂತ ಮಾತಾಡ್ತಾರೆ. ಅದೇ ಏನು ಇಲ್ದಿರ ತಿರ್ಪೋಳ್ ಥರ ಹೋಗ್ಬಿಟ್ರೆ ನೀನು ಅಲ್ಲಿ ಎಷ್ಟು ಕೋಟಿಗಾರ ಬದುಕಿರ, ಇದ್ಯಾಕೆ ಬಾ ಇವನ ಹೆಂಡ್ರು ನೋಡಿ ಹೆಂಗಳು ತಿರ್ಪೋಳಿದ್ದಂಗೆ ಅವಳು, ಅವನು ಏನು ಸಂಪಾದನೆ ಮಾಡಿ ಏನು ಸುಖ, ಅಥವಾ ಈ ನನ್ನ ಮಗ ಏನು ಮಾಡಿಲ್ಲ ಕಣೋ ಅವ್ನ ಹೆಂಡ್ರು ನೋಡೋ ಗೊತ್ತಾಗಕ್ಕಿಲ್ವಾ ಅಂದ್ಬಿಡ್ತಾರೆ ಅಂದ್ಬಿಡ್ತಾರೆ ಅಂದ್ಬಿಡ್ತಾರೆ. ಏನು ಇಲ್ದಿರ ಮೇಲ್ಗಡೆ ಹಾಯ್ಕೊಂಡು ತಿರ್ಗಾಡ್ಬಿಟ್ರೆ ನಾವೇನು ನೋಡಿಲ್ಲ. ಆ ಉಮಾಗೋಲ್ಡ್ ಹಾಯ್ಕೊಂಡು ಬಂದ್ಬಿಟ್ರುವೆ ಅದಕ್ಕೂ ಚಿನ್ನದಕ್ಕೂ ವ್ಯತ್ಯಾಸವೇ ಇರೋಕ್ಕಿಲ್ಲ ಅಂಥದನ್ನ ನೋಡಿ ಈ ಭಾಳ ಬೇಕಾ ಅಂತಾರೆ. ಅಯ್ಯೋ ಸುಮ್ಕಿರ್ರಿ, ಈಗಿನ ಕಾಲದಲ್ಲಿ ಚಿನ್ನದ ತಲೆ ಮೇಲೆ ಹೊಡೆದಂಗೆ ಹಿತ್ತಾಳೆ ಬಂದವೆ. ಅದು ಅಲ್ಲದೆ ಉಮಾ ಗೋಲ್ಡ್ ಮುಂದೆ ಚಿನ್ನದ್ದು ಏಂತಕ್ಕೂ ಇಲ್ಲ. ಈಗೆಲ್ಲರೂ ಫಂಕ್ಷನ್ಗೆ ಹೋಗಪ್ಪ, ನೀನು ದಿವ್ಸಕ್ಕೊಂಥರ ಒಡವೆ ಇಕ್ಕೊಂಡು ಹೋದರೆ ನೋಡು ಪ್ಯಾಸನ್ ಮಾಡ್ತಾಳೆ ಎಷ್ಟು ಮಡ್ಗೋಳೆ ಅಂತಾರೆ. ಅದೇ ನೀನು ಚಿನ್ನದಾದರೆ ಎಲ್ಲ ಹತ್ತು ಕಡೆಗೆ ಹೋಗು ಒಂದೇ ಥರದೇ ಇಕ್ಕಬೇಕು. ಹಾಂ, ಒಂದೇ ಥರದ್ದು ಇಕ್ಕೊಂಡ್ರುವೆ ಚಿನ್ನಕ್ಕೆ ಚಿನ್ನದ ಬೆಲೆನೇ. ಹಿತ್ತಾಳೆಗೆ ಏನು ಬೆಲೆ ಕೊಟ್ಟರು ಒಂದು ಸತ್ ತಗೊಳಗಂಟ. ಆಮೇಲೆ ಹಾಂ ಈಗ ಬಂದರೆ ನೋಡಿ ಪಾಯಿಂಟ್ಗೆ. ಈಗ ನೀವು ಹೇಳಿದ್ದಿಟ್ಟ ಚಿನ್ನದ ಒಡವೆ ಸ್ಯಾನೆ ಬೆಲೆ, ಹಿತ್ತಾಳೆಗೆ ಅಷ್ಟು ಬೆಲೆ ಇರೋಕ್ಕಿಲ್ಲ. ಈಗ ಅದಕ್ಕೆ ನಾನು ತಗೊಂಡಲ್ಲ ಹೊಸ ಸರ, ಅದವತ್ತು ಫ್ಯಾಕ್ಟ್ರಿ ಕೆಲಸಕ್ಕೆ ಅಂತೇಳಿ ಅಡ ಮಡಗಿದ್ದೀರಿ, ಅದು ನಾನು ಇನ್ನೂ ಎಲ್ಗೂ ಒಂದು ಕಿತನೂ ಆಯ್ಕೊಂಡೇ ಹೋಗಿಲ್ಲ. ಫ್ಯಾಕ್ಟ್ರಿ ಶುರುವಾಗಿದ ತಕ್ಷಣ ಫಸ್ಟು ಆ ಸರ ಬಿಡ್ಸ್ಕೊಟ್ಬಿಡಿ. ಇಲ್ಲ ಈಗಲೇ ಯಾವ್ದಾರು ಒಡವೆಗೆ ಅಂತ ದುಡ್ಡೇ ತಿಕ್ಕಿದ್ರೆ ಆ ಸರನೇ ಬಿಡ್ಸ್ಕೊಟ್ಬಿಟ್ರಿ. ಮುಂದಿನ ವಾರ ವರಮಹಾಲಕ್ಷ್ಮಿ ಹಬ್ಬ ಅದೇ, ಅವಾಗ ಆಯ್ಕೋಬೇಕಣ. ಓ ಅಕ್ಕ, ಸುತ್ತಿ ಬಳಸಿ ನನ್ನ ಬುಡಕ್ಕೆ ಬಂದ, ನಾನೇನು ಹೇಳಕ್ಕೆ ಗೊತ್ತಾವಳ ಏನಕ್ಕೆ ಅಂದ್ಕೊಂಡ್ರೆ ಸೀರೆ ಉಮಾಗೋಲ್ಡು ಅಂದ್ಬಿಟ್ಟು ಚಿನ್ನದಕ್ಕೆ ಬಂದಲ್ಲ. ಈಗ ನನ್ನ ಹತ್ರ ಯಾವುದೂ ಕಾಸಿಲ್ಲ, ಸುಮ್ಕಿರು. ಓ ಈಗ ಸರ ಹಾಕೊಂಡು ಹಬ್ಬ ಮಾಡಲಿಲ್ಲ ಅಂದರೆ ದೇವ್ರು ಓಡೋಗ್ಬಿಡ್ತಾನೆ. ಅದು ಅಲ್ಲದೆ ಈಗ ಫ್ಯಾಕ್ಟ್ರಿ ಇನ್ನೂ ಶುರುನೇ ಮಾಡಿಲ್ಲ. ಆಲೆ ಹೇಳು ಸರ್ವಂತೆ ಸರ ಜೋಪಾನವಾಗಿರ್ತಾನೆ, ನಿನ್ನ ಹತ್ರ ಇದ್ರೆ ಆಯ್ಕೊಂಡು ಪಾಯ್ಕೊಂಡು ಗಲೀಜು ಮಾಡ್ಬಿಡ್ತಿದ್ದೆ. ಮಾರ್ವಾಡಿ ಅದನ್ನ ಬೀರುಲಿ ನೀಟಾಗಿ ಎತ್ತಿಕ್ಕಿರ್ತಾನೆ, ಈಸ್ಕೊಳ್ಳಂತಾಗ ನಿಧಾನಕ್ಕೆ ಅನುಕೂಲ ಆದಾಗ. ಹಾಂ ಒಳ್ಳೆ ಮಾತು ಹೇಳಿದ್ರಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಇತ್ತಾಳೆ ಗೌರಮ್ಮನಂಗಿರ್ಲೆ? ಬ್ಯಾಡ, ಇತ್ತಾಳೆ ಗೌರಮ್ಮನಂಗೆ ಯಾಕಿದ್ದು ಈಗಿದೆಯಲ್ಲ ಹಂಗೆ ಇರು ರೀ. ಸುಮ್ಕೆ ತಮಾಷೆ ಮಾಡಬೇಡ್ರಿ, ನನಗೆ ಗೊತ್ತು ನಿಮ್ಮ ಕುಟೆ ಕಾಸದೆ ಅಂತವ. ನಾನು ಸರ ಬಿಡಿಸ್ಕೊಟ್ರೆ ಸರಿ ಅಮ್ಮಕ್ಕೆ. ಏ ಹೋಗೋಗೆ ಕೆಲಸ ನೋಡು, ನನಗೆ ಫ್ಯಾಕ್ಟ್ರಿ ಟೈಮ್ ಆಯಿತು, ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಇವಳು ಇದನ್ನು ತಗೊಂಡು ಕೂತಾಳೆ. ನೀನು ಹೋಗಿ ದೇವಸ್ಥಾನಕ್ಕೆ, ನನ್ನ ಕೆಲಸ ನಾನು ಹೋಯ್ತೀನಿ. ಹಾಂ ಹಂಗಂತೀರಾ? ಸರಿ ಹೋಗ್ಲಿ. ಏನು ಹೇಳು, ಹೋಗ್ಲಿ ಬಾರ್ಲಿ ಅಂತ ನಿಂತ್ಕೋಬೇಡ. ರೀ ರೀ ಅದು ಏನಿಲ್ಲ, ಒಡವೆನ ಬೇಕಾರೆ ನಿಧಾನಕ್ಕೆ ಬಿಡ್ಸ್ಕೊಂಡಿವ್ರಂತೆ. ಒಂದು ಐದು ಸಾವಿರ ರೂಪಾಯಿ ಕೊಡ್ರಿ, ರೇಷ್ಮೆ ಸೀರೆ ತಗೋಬೇಕು, ಲಕ್ಷ್ಮಿ ಗುಡ್ಸ್ಬಿಟ್ಟು ಆಮೇಲೆ ನಾನು ಉಟ್ಕೋಬೇಕು. ಏನಾ ಲಕ್ಷ್ಮಿ ಗುಡ್ಸೋಕ್ಕೆ ಐದು ಸಾವಿರ ರೂಪಾಯಿ ಸೀರೆ ಬೇಕೆ ನಿಂಗೆ? ಅಯ್ಯೋ ಐದು ಸಾವಿರ ರೂಪಾಯಿ ಇಲ್ದಿರ ಸೀರೆ ಎಲ್ಲಿ ಬಂದಿತ್ತು? ನಮ್ಮೂರ್ನಾಗೆ ಇನ್ನು ಆ ಮೀನಾಕ್ಷಿ ಇವರೆಲ್ಲ ಎಷ್ಟೆಷ್ಟು ತಗೊಂಡವ್ರು ಗೊತ್ತಾ? ಹೊತ್ತು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿವರೆಗೂ ತಂದವ್ರೆ. ಆದರೆ ನಾನು ನಿಮ್ಮನ್ನು ಅಷ್ಟೆಲ್ಲ ಕೇಳ್ತಾ ಇವನ, ಹತ್ತು ಸಾವಿರ ರೂಪಾಯಿ ಅಲ್ಲ ಐದು ಸಾವಿರ ಕೊಡ್ರಿ.
ಎತ್ತೆ ನಿನ್ನ ಐದು ಸಾವಿರ ರೂಪಾಯಿ ಸೀರೆಗೆ ನಾನೇ ದುಡ್ಡಿಲ್ಲ ಅಂತ ಪರದಾಡ್ತಾ ಇದ್ದೀನಿ. ಐನೂರು ರೂಪಾಯಿಗೆ ಸೀರೆ ಬರ್ತದೆ, ಇವಳು ಐದು ಸಾವಿರ ರೂಪಾಯಿ ಬೇಕಂತೆ. ದ್ಯಾವ್ರು ನಿನ್ನ ಐದು ಸಾವಿರ ಕೊಟ್ಟು ಐವತ್ತು ಸಾವಿರ ಕೊಟ್ಟು ಸೀರೆಗೆ ಅಂತ ಕೇಳಲ್ಲ. ಅಚ್ಚುಕಟ್ಟಾಗಿ ವ್ರತ ಮಾಡ್ದಂಗೆ ಪೂಜೆ ಮಾಡ್ದು ಅಲ್ಲಿ ಐನೂರು ರೂಪಾಯಿ ಸೀರೆ ತಂದಿಕ್ಕೂರು ಪರವಾಗಿಲ್ಲ. ಯಾರು ಹೊಲಿಬೇಕು ಅಂದರೆ ಖಂಡಿತ ಹೊಲಿತಾರೆ. ಭಕ್ತಿ ಇರಬೇಕು. ಸೀರೆ ದುಡ್ಡಂಗೆ ನೋಡಿ ದೇವ್ರು ಬರೋಕ್ಕಿಲ್ಲ. ಹಂಗಾರೆ ಈಗೇನು ಕೊಟ್ಟಿರೋ ಇಲ್ವೋ? ಮೇಡಮರೇ, ಈಗ ನನ್ನ ಹತ್ರ ಕಾಸಿಲ್ಲ, ದಯವಿಟ್ಟು ಹಬ್ಬಕ್ಕೆ ಅಂತ ಒಂದು ಸಾವಿರ ಕೊಟ್ಟೇನು, ಅದಕ್ಕೆ ಮೇಲೆ ನೀನು ಕೇಳಬೇಡ, ನನ್ನ ಹತ್ರ ಯಾವುದೂ ಇಲ್ಲ. ಫ್ಯಾಕ್ಟ್ರಿ ಶುರುವಾಗಲಿ, ಸಂಪಾದನೆ ಶುರುವಾದ್ಮೇಕೆ ಮಿಕ್ಕಿದೆಲ್ಲ ನೋಡೋಣ. ಈಗ ಮಗಳಿಗೆ ಪೀಸ್ ಕಟ್ಟಬೇಕು, ಅದು ನನ್ನ ತಲೆಯಲ್ಲಿ ಕೊಡ್ತಾದೆ ನಿನಗೊಂಥರ. ಓಹೋ ಹಂಗಾ? ನಿಮಗೆ ನಂದು ನನ್ನ ಮಗಳದೇ ದೊಡ್ಡದಾಗಿ ಕಾಣೋದು. ನೆನ್ನೆ ನಿಮ್ಮವ್ವ ಹೇಳ್ತಿರ್ಲಿಲ್ವಾ ತೊಟ್ಲು ತಕಬಾ ಮರದೇ ತಕಬಾ ಅಂತ, ಅದಕ್ಕೆ ಹೊಸೆ ಆಯ್ತದ, ಅದಕ್ಕೆ ಐದು ಹತ್ತರ ಖರ್ಚು ಮಾಡ್ತೀರಲ್ವಾ? ಲೇ ಲೇ ಮೆಲ್ಲಿಗೆ ಮಾತಾಡಿ, ಸಸಿ ಒಳಗೋಳೆ ಹಾಳಾದೋಳೆ, ಏನು ಮಾತಾಡ್ತೀನಿ ನೀನು ಪರಿಜ್ಞಾನ ಇಲ್ವಾ? ಮಗಿಗೆ ತೊಟ್ಲು ತರದಿರ ಇರೋಕ್ಕಾಗತ್ತೆ. ಅವ್ವ ಹೇಳಿದ್ರಲ್ಲಿ ಏನು ತಪ್ಪದೆ? ಈಗ ಅದು ಅಲ್ಲದೆ ಆ ಮಗನ ಹಾಸಿಗೆ ಮೇಲೆ ಹಾಕೊಳಕಾಯ್ತದೆ, ಎಳೆ ಮಗ ಬಾಣ್ತನಕ್ಕೆ ಅಂತ ಕರ್ಕೊಬಂದು ಇಷ್ಟು ಮಾಡ್ದಿರೋ ಹೋದ್ರೆ ಇದುವರೆಗೂ ನಾನು ಒಂದು ರೂಪಾಯಿ ಕೇಳಿಲ್ಲ, ಎಲ್ಲವುದು ಅಪ್ಪವನ್ನೇ ಮಾಡ್ತಾವ್ರೆ. ನಿಮ್ಮ ಅಪ್ಪ ನಿಮ್ಮವ್ವ ಏನು ಮಾಡ್ತಿಲ್ಲ, ಸತೀಸ ಮಾಡ್ತಾ ಇರೋದು ಎಲ್ಲವುದೂ. ನಿಮ್ಮಪ್ಪ ನಿಮ್ಮವ್ವ ಅದೇ ಓಡಾಡ್ತಾವ್ರೆ ಅಷ್ಟೇ. ಅದರೊಳಗೆ ಮರದ್ದೇ ಬೇಕಂತೆ, ತೊಟ್ಲೇ ಬೇಕಂತೆ, ಅದಕ್ಕಾದರೆ ದುಡ್ಡಿರ್ತದೆ, ನಮಗೆ ಕೇಳೋ ದುಡ್ಡಿರೋಕ್ಕಿಲ್ಲ. ನೋಡು ಮುಚ್ಚು ಬಾಯ, ಯಾರೋ ಕೇಳಿಸ್ಕೊಂಡಾರು. ನಾನೇನು ಹೊಸ ತರಕ್ಕೆ ಹೋಗಿಲ್ಲ, ಅಲ್ಲಿ ಸೆಕೆಂಡ್ಸ್ ಇರೋವು ಸಿಗ್ತಾವು ಮರದವೆ, ಅವು ತಂದು ಬಣ್ಣ ಬಣ್ಣ ಒರೆಸಿ ಕೊಡ್ತೀನಿ. ಈಗ ಅವ್ರಿಗೆ ತರಕ್ಕೂ ಅಷ್ಟೇ, ನಿನ್ನೂ ಕೊಡೋಕ್ಕೂ ಅಷ್ಟೇ, ನನ್ನ ಹತ್ರ ದುಡ್ಡಿಲ್ಲ. ಸುಮ್ಮನೆ ಮನೆ ಬಂದರೆ ದುಡ್ಡು ದುಡ್ಡು ಅಂತ ತಲೆ ತಿನ್ಬೇಡ್ರಿ. ಏನು ತೊಟ್ಲು ಬ್ಯಾರವ್ರದಾ? ಹ್ಞೂ ಸಿಗ್ತವೆ, ಈ ಮನೇಲಿರೋ ಐಟಮ್ಗಳೆಲ್ಲ ಸಿಗ್ತವೆ. ಹಂಗಂತ ಎಲ್ಲ ತರಕ್ಕೆ ಹಾಕಿಲ್ಲ. ಇದೊಂದು ಆ ಮಗ ಒಂದು ಆರು ತಿಂಗಳು ಮಲಗ್ತದೋ ಎಂಟು ತಿಂಗಳು ಮಲಗ್ತದೋ, ಅದಕ್ಕೆ ಯಾಕೆ ಹೊಸ ತರಬೇಕು, ಅದಕ್ಕೇನೆ ಅಂತ ತಂದು ಕೊಡ್ತೀನಿ. ಏನು ಮನೆ ಬೇಕಾದೆಲ್ಲ ಸಿಗ್ತದಾ? ಹ್ಞೂ ಸಿಗ್ತದೆ, ನೀನು ಕೇಳ್ದಲ್ಲ ದೊಡ್ಡ ಸರ, ಅದು ಸಿಗ್ತದೆ, ರಚಿನದಲ್ಲ. ಬೇಕಾ ಆ ಥರನಾ? ಹಾಂ ಹಾಂ ಬೇಡ ಬೇಡ, ಸರಿ ಆಯಿತು ಹೋಗ್ರಿ. ಬಾ, ಅಲ್ಲಿಗಂಟ ದೇವಸ್ಥಾನಕ್ಕೆ ಅಂದಲ್ಲ ಬಿಟ್ಬಿಟ್ಟೋಯ್ತೀನಿ, ಹೆಂಗಿರು ಟೈಮ್ ಮಾಡಿ ಇಕ್ಕಿದ್ಯಾ.